Hi, hello, ನಮಸ್ತೆ ವೀಕ್ಷಕರೇ. ನೀವು ನೋಡ್ತಾ ಇದ್ದೀರಾ InduPetsKannada channel. ದಯವಿಟ್ಟು ನಮ್ಮ ಚಾನಲ್ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋ ಕಡೆ ಹೋಗೋಣ. ವಿಡಿಯೋ ನೋಡಿ. ಇದು German shepherd ಜಾತಿಯ ನಾಯಿ. ಇದು ಫೀಮೇಲು. ಇದರ ಏಜ್ ಬಂದು 8 ತಿಂಗಳು. ಎಲ್ಲ ವ್ಯಾಕ್ಸಿನ್ ಎಲ್ಲ ಕಂಪ್ಲೀಟ್ ಆಗಿದೆ, ಹೆಲ್ದಿ ಆಗಿದೆ. ಇದರ ಲೊಕೇಶನ್ ಬಂದು bhatkal. ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಇರಲ್ಲ, ಸೆಲ್ಫ್ ಪಿಕಪ್ ಮಾಡಿಕೊಡ್ಬೇಕು. ಮನೆಯಲ್ಲಿ ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಅಂತ ಕೊಡ್ತಾ ಇದ್ದಾರೆ. ನಾಯಿ ಹೆಲ್ದಿ ಇದೆ. ಬಂದು ನೋಡಿ ನಾಯಿನ ಪರ್ಚೇಸ್ ಮಾಡ್ಬೋದು. ನಾಯಿ ಬೆಲೆ ನಿಮಗೆ 12,000. ನಿಮಗೆ ಲೊಕೇಶನ್ಗೆ ಬಂದರೆ ಡಿಸ್ಕೌಂಟ್ ಇರುತ್ತೆ. ಇದರ ಫಾದರ್ ಮದರ್ ಫೋಟೋ ಕೂಡ ಅವೈಲೇಬಲ್ ಇದೆ. ನಾಯಿ ಬೇಕಾದವರು ಕೊನೆಯಲ್ಲಿ ನಂಬರ್ ಕೊಡ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.